ಅಸಿಡಿಟಿ, ಗ್ಯಾಸ್ಟ್ರಿಕ್ ಅಥವಾ ಹುಳಿತೇಗು ಬರೋದು, ಹಾಗೆ ಒಂದು ರೀತಿ ಹೊಟ್ಟೆ ಉಬ್ಬಿದ ರೀತಿಯಲ್ಲಿರೋದು, ಈ ಎಲ್ಲ ಸಮಸ್ಯೆಗೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ ಕೂಡ. ನಮಸ್ಕಾರ ಎಲ್ರಿಗೂ, AMMIS LIFESTYLEಗೆ ಸ್ವಾಗತ. ಸ್ನೇಹಿತರೆ, ಕೆಲವರಿಗೆ ಏನಾಗ್ತದೆ ಅಂದರೆ ಯಾವಾಗಲೂ ಒಂದು ರೀತಿ ಹೊಟ್ಟೆಯೊಳಗಡೆ ಏನು ತುಂಬಿಕೊಂಡಿದ್ದಾಗಿರ್ತದೆ, ಅಂದರೆ ಗ್ಯಾಸ್ ಥರ ಇರ್ತದೆ, ಅಥವಾ ಈ ಹುಳಿತೇಗು ಬರ್ತಾ ಇರೋದು, ಅಂದರೆ ಬ್ಲೋಟಿಂಗ್ ಅಂತೇಳಿ ಹೇಳ್ತಾರಲ್ಲ, ಆ ಥರ ಬರ್ತಾ ಇರ್ತದೆ. ಮತ್ತು ಏನನ್ನು ಸರಿಯಾಗಿ ತಿನ್ನಲಿಕ್ಕೆ ಆಗಲ್ಲ, ಆ್ಯಸಿಡಿಟಿ, ಈ ರೀತಿ ಎಲ್ಲ ರೀತಿಯಾದಂಥ ಸಮಸ್ಯೆ ಇರ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಹೊಟ್ಟೆ ಒಂದು ರೀತಿ ಉಬ್ಬಿಕೊಂಡಿರೋದು, ಇದು ಬಹುದೊಡ್ಡದಾದಂಥ ಸಮಸ್ಯೆ ಆಗಿರ್ತದೆ ಅವರಿಗೆ. ಬೇರೆ ಬೇರೆ ಕಾರಣಗಳಿಂದಾಗಿ ಈ ರೀತಿಯಾದಂಥ ಸಮಸ್ಯೆ ಬರ್ತದೆ. ಈ ಸಮಸ್ಯೆಗೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ನಾನು ಹೇಳ್ತಾ ಇದ್ದೇನೆ. ಈ ಮನೆಮದ್ದನ್ನು ನೀವು ಉಪಯೋಗಿಸೋದ್ರಿಂದ ಖಂಡಿತವಾಗಿ ನಿಮಗೆ ಈ ಎಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ನೋಡಿ, ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಇದ್ದೇನೆ. ಇದೆಲ್ಲದೂ ಕೂಡ ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂತಹದ್ದು. ಒಂದು ಕೊತ್ತಂಬರಿ ಬೀಜ, ಕೊತ್ತಂಬರಿ ಬೀಜ ಇದ್ದೇ ಇರ್ತದೆ ನಿಮ್ಮ ಮನೆಯಲ್ಲಿ ನಿಮಗೆ. ಅದ ಬಡ ಸೊಪ್ಪು ಅಂತೇಳಿ ಹೇಳ್ತಾರೆ, ಅಥವಾ ಸೋಂಪು ಅಂತೇಳಿ ಹೇಳ್ತಾರೆ. ಅದೇ ರೀತಿಯಲ್ಲಿ ಇದಕ್ಕೆ ಫನಲ್ ಸೀಡ್ಸ್ ಅಂತ ಕೂಡ ಹೇಳ್ತಾರೆ. ಇದು ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇರ್ತದೆ. ನಂತರ ಕಾಳುಮೆಣಸು ಅಥವಾ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್. ಅದಾದಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ ಬೇಕಾಗಿರೋದು ನಿಮಗೆ ಜೀರಿಗೆ. ಇಷ್ಟು ನಾಲ್ಕು ಇಂಗ್ರೀಡಿಯೆಂಟ್ಸ್ ಬೇಕಾಗ್ತದೆ. ಇಷ್ಟಿದ್ರೆ ಸಾಕು, ಒಂದು ಅದ್ಭುತವಾದಂತಹ ಮನೆ ಮದ್ದನ್ನು ಮಾಡ್ಕೋಬೋದು. ಹಾಗೆ ಇನ್ನೊಂದು ಇಂಗ್ರೀಡಿಯೆಂಟ್ ಬೇಕಿರೋದು ಇದಕ್ಕೆ ಶುಂಠಿ. ನಾವು ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ಮೊದಲಿಗೆ ಒಂದು ಕುಟ್ಟಣಿ ತಗೊಂಡು ಈ ಎಲ್ಲ ಇಂಗ್ರೀಡಿಯೆಂಟ್ನ ನಾವು ಪುಡಿ ಮಾಡ್ಕೋಬೇಕಾಗ್ತದೆ. ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿ ಬೀಜ, ಹಾಗೆ ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಫನಲ್ ಸೀಡ್ಸ್ ಅಥವಾ ಬಡ ಸೊಪ್ಪು ಅಥವಾ ಸೋಂಪು. ನಂತರ ಇದಕ್ಕೆ ನಾವು ನಾಲ್ಕು ಕಾಳುಮೆಣಸು ಅಥವಾ ಬ್ಲ್ಯಾಕ್ ಪೆಪ್ಪರ್ನ ಕೂಡ ಹಾಕ್ಕೊಳ್ಬೇಕು. ಹಾಕ್ಕೊಂಡು ನಂತರ ಈಗ ನೀವು ಇದನ್ನು ಚೆನ್ನಾಗಿ ಗುದ್ದಿ ಪುಡಿ ಮಾಡ್ಕೋಬೇಕು. ನೋಡಿ, ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ನಂತರ ಒಂದು ಅರ್ಧ ಇಂಚು ಶುಂಠಿನ ಅದ್ರ ಸಿಪ್ಪೆನ ತೆಗೆದು ತಗೊಳ್ಳಿ. ತಗೊಂಡು ಇದನ್ನು ಕೂಡ ಅಷ್ಟೇ ನೀವು ಚೆನ್ನಾಗಿ ಗುದ್ದಿ ಪುಡಿ ಮಾಡ್ಕೋಬೇಕು. ಶುಂಠಿಯನ್ನು ಕೂಡ ನಾನು ಗುದ್ದಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಂದು ಪಾತ್ರೆ ತಗೊಂಡು ಈ ಪಾತ್ರೆಗೆ ನಾವು ಈ ಪುಡಿ ಮಾಡಿರುವಂತಹ ಈ ಇಂಗ್ರೀಡಿಯೆಂಟ್ಸ್ನೆಲ್ಲವನ್ನು ಹಾಕ್ಕೊಳ್ಬೇಕು. ಹಾಗೆ ಶುಂಠಿನ ಕೂಡ ಹಾಕ್ಕೊಳ್ಳಿ. ಈಗ ಇದಕ್ಕೆ ನಾವು ಒಂದೂವರೆ ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ಬೇಕು. ಒಂದು ಗ್ಲಾಸ್ ಹಾಕ್ಕೊಂಡೆ, ಈಗ ಮತ್ತೊಂದು ಅರ್ಧ ಗ್ಲಾಸ್ ಹಾಕ್ಕೊಳ್ತಾ ಇದ್ದೇನೆ. ಟೋಟಲ್ ಒಂದೂವರೆ ಗ್ಲಾಸ್ ನೀರನ್ನು ನಾವು ಹಾಕ್ಕೊಳ್ಬೇಕು. ಈಗ ಸ್ಟೌವ್ನಲ್ಲಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನ ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕು. ಈಗ ಏನು ಮಾಡಬೇಕು ಅಂದರೆ, ನೀವು ಒಂದೂವರೆ ಗ್ಲಾಸ್ ನಾವು ನೀರನ್ನ ಹಾಕಿದ್ವಲ್ಲ, ಇದನ್ನು ಒಂದು ಗ್ಲಾಸಿಗೆ ನಾವು ಕುಗ್ಗಿಸಬೇಕು. ಅಲ್ಲಿವರೆಗೆ ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕು. ಮಧ್ಯ ಮಧ್ಯೆ ಮಿಕ್ಸ್ ಮಾಡ್ಕೊತಾ ಇರಿ. ನೋಡಿ, ಈಗ ಮೆಲ್ಲ ಕುದೀತಾ ಇದೆ. ಇನ್ನೂ ಕುದಿಬೇಕಿದು. ಅಂದರೆ ಹೇಳಿದ್ನಲ್ಲ, ಒಂದೂವರೆ ಗ್ಲಾಸ್ ಇರುವಂತಹ ನೀರು ಒಂದು ಲೋಟಕ್ಕೆ ಇಳಿಬೇಕು. ಚೆನ್ನಾಗಿ ಕುದ್ದಿದೆ. ಅದೇ ರೀತಿಯಲ್ಲಿ ನೀರಿನ ಕಲರ್ ಕೂಡ ಚೇಂಜ್ ಆಗಿದೆ. ಅಂದರೆ ಈ ಇಂಗ್ರೀಡಿಯೆಂಟ್ಸ್ಗಳಲ್ಲಿರುವಂಥ ಎಲ್ಲ ಔಷಧಿ ಅಂಶ ಸಂಪೂರ್ಣವಾಗಿ ಬಿಟ್ಟಿದೆ. ಈಗ ಈಗ ಇದನ್ನು ನಾವು ಬಂದ್ ಮಾಡಿ ಸಂಪೂರ್ಣವಾಗಿ ತಣ್ಣಗಾಗಲಿಕ್ಕೆ ಬಿಟ್ಟುಬಿಡಬೇಕು. ಇದೀಗ ಸಂಪೂರ್ಣವಾಗಿ ತಣ್ಣಗಾಗಿದೆ. ಇದನ್ನು ನಾವೀಗ ಸೋಸ್ಕೊಳ್ಬೇಕು.
ನೋಡಿ, ನಾನು ಸೋಸ್ಕೊಂಡು ಒಂದು ಗ್ಲಾಸಿಗೆ ಹಾಕ್ಕೊಂಡಿದ್ದೇನೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ ಡೈಲಿ ಬೆಳಿಗ್ಗೆ ಊಟಕ್ಕಿಂತಲೂ ಅರ್ಧ ಗಂಟೆ ಮೊದಲು ಕುಡಿದು ಬಿಡಬೇಕು. ಕುಡಿದು ನಂತರ ಅಂದರೆ ಅರ್ಧ ಗಂಟೆ ಬಿಟ್ಟು ನೀವು ಊಟ ಮಾಡಿ. ಈ ರೀತಿ ಮಾಡ್ತಾ ಬನ್ನಿ ಪ್ರತಿದಿನ. ನಿಮಗೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು, ಹೊಟ್ಟೆ ಒಂದು ರೀತಿ ತುಂಬಿದ ರೀತಿಯ ಅನುಭವ ಆಗ್ತಾ ಇರೋದು, ಅದೇ ರೀತಿಯಲ್ಲಿ ಬ್ಲೋಟಿಂಗ್ ಅಂದರೆ ಹುಳಿತೇಗು ಬರ್ತಾ ಇರ್ತದಲ್ಲ, ಈ ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮಗೆ ಅತ್ಯುತ್ತಮವಾಗಿ ಜೀರ್ಣ ಕೂಡ ಆಗ್ತದೆ. ಹಾಗಾಗಿ ನಿಮಗೆ ಈ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತದೆ. ನೋಡಿದ್ರಲ್ಲ, ಒಂದು ಸಿಂಪಲ್ ಆಗಿರುವಂತಹ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.